Challenging star Darshan ಅವರ ಜೊತೆ ರೇಖಾ, ರಕ್ಷಿತಾ, ರಾಧಿಕಾ ಕುಮಾರಸ್ವಾಮಿ, ರಮ್ಯಾ, ನವ್ಯಾ ನಾಯರ್, ನಿಖಿತಾ ತುಕ್ರಾಲ್, ಪ್ರಣೀತಾ ಸುಭಾಷ್, ದೀಪಾ ಸನ್ನಿಧಿ ಸೇರಿದಂತೆ ಸಾಕಷ್ಟು ನಟಿಮಣಿಯರು ಡ್ಯೂಯೆಟ್ ಹಾಡಿದ್ದಾರೆ. ಇವರೆಲ್ಲರ ಪೈಕಿ ದಾಸ Darshan ಗೆ ಅತಿ ಕೆಟ್ಟ ಜೋಡಿ ಯಾರ್ ಗೊತ್ತಾ? ಬಾಸ್ ಸಿನಿಮಾದಲ್ಲಿ Darshan ಗೆ ಜೊತೆಯಾಗಿದ್ದ ನಟಿ ರೇಖಾ ಅವರಂತೆ. ಹಾಗಂತ ನಾವ್ ಹೇಳ್ತಿಲ್ಲ, ಬದಲಾಗಿ ಸ್ಪರ್ಶ ರೇಖಾ ಕಾಮೆಂಟ್ ಮಾಡಿದ್ದಾರೆ. ಹೌದು, ಇನ್ನ ರ್ಯಾಪಿಡ್ ಫೈರ್ ರೌಂಡ್ ನಲ್ಲಿ ಇದ್ದಕ್ಕಿದ್ದಂತೆ ಎದೆ ಬಡಿದ ಹಾಗೆ ಈ ಒಂದು ಉತ್ತರವನ್ನ ನೀಡಿರೋದು ಸ್ಪರ್ಶ ಚಿತ್ರದ ಖ್ಯಾತಿಯ ನಟಿ ರೇಖಾ. ಇನ್ನು Darshan ಮಾಡಿರುವ ಚಿತ್ರಗಳಲ್ಲಿ ಅತಿ ಕೆಟ್ಟ ಪೇರ್ ಯಾವುದು ಎಂದು ರೇಖಾ ಅವರ ನಿರೂಪಕ ಅಕುಲ್ ಬಾಲಾಜಿ ಕೇಳಿದ್ರೆ ಅದಕ್ಕೆ ಹಿಂದೆ ಮುಂದು ಯೋಚನೆ ಮಾಡದೆ ಸ್ಪರ್ಶ ರೇಖಾ, ಚಿತ್ರ ರೇಖಾ ಎಂದು ಉತ್ತರವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಉತ್ತರ ಕೊಟ್ಟವರು ಮತ್ತು ಉತ್ತರ ಇಬ್ಬರ ಹೆಸರು ರೇಖಾ ಆಗಿರೋದು ವಿಪರ್ಯಾಸ. ಆದ್ರೆ ಬಾಸ್ ಚಿತ್ರದಲ್ಲಿ ನಟಿ ರೇಖಾ ಮತ್ತು Darshan ಅವರ ಪೇರ್ ಚೆನ್ನಾಗಿಲ್ಲ, ಇನ್ನು ಈಕೆ Darshan ಗೆ ಸರಿ ಹೋಗೋದಿಲ್ಲ ಎಂದು ಸ್ಪರ್ಶ ಚಿತ್ರದ ಖ್ಯಾತಿಯ ನಟಿ ರೇಖಾ ಅವರು ಹೇಳಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು Sandalwood ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Top Kannada TV YouTube ಚಾನಲಲ್ಲಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಒಳ್ಳೆ ಕಂಟೆಂಟ್ ಹಾಕ್ತಾರೆ, ಒಳ್ಳೆ ವಿಡಿಯೋಸ್ ಹಾಕ್ತಾರೆ. ಸೊ ನೀವು ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ ಆ್ಯಂಡ್ ಒಳ್ಳೆ ಕಂಟೆಂಟ್, ಒಳ್ಳೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರಿ. Thank you.